ನಮಸ್ಕಾರ ವೀಕ್ಷಕರೇ. ತಮಿಳುನಾಡು ರಾಜಕೀಯ ದಶಕಗಳಿಂದ ಒಂದೇ ರೀತಿಯಲ್ಲಿ ಇದ್ದಿದ್ರಲ್ಲಿ ಅಲ್ಲಿನ ಮಾಧ್ಯಮಗಳ ಪಾತ್ರವೂ ದೊಡ್ಡದಿದೆ. ಯಾವುದೇ ಸ್ಕ್ಯಾಮ್ಗಳು, ವಂಚನೆ, ಜನರ ಕಷ್ಟಗಳು ಅಥವಾ ಆಡಳಿತದಲ್ಲಿರೋ ಸರ್ಕಾರದ ಯಾವುದೇ ವಿಚಾರಗಳನ್ನ ತೋರಿಸದೇ ಇದ್ದಿದ್ರಿಂದ ಹೇಳೋರು ಕೇಳೋರು ಯಾರೂ ಇಲ್ಲ ಅನ್ನೋ ಹಾಗಾಗಿತ್ತು. ಆದ್ರೆ ಆ ಸಂಪ್ರದಾಯಕ್ಕೆ ದೊಡ್ಡ ಹೊಡೆತ ಕೊಟ್ಟಿದ್ದು ಒಂದು ಸೋಷಿಯಲ್ ಮೀಡಿಯಾಗಳು, ಇನ್ನೊಂದು ಅಣ್ಣಾಮಲೈ. ಮುಂಚೆ ಆದ್ರೆ ಮೀಡಿಯಾ ಕವರ್ ಮಾಡದೇ ಇದ್ರೆ ಆ ಸುದ್ದಿ ಸತ್ತೇ ಹೋಯ್ತು ಅನ್ನೋ ಪರಿಸ್ಥಿತಿ ಇತ್ತು. ಆದ್ರೆ ಈಗ ಸೋಷಿಯಲ್ ಮೀಡಿಯಾ ಯಾವ ರೇಂಜ್ಗೆ ಪವರ್ಫುಲ್ ಆಗಿದೆ ಅಂದ್ರೆ ಕೂತಲ್ಲೇ ಜನರಿಗೆ ಎಲ್ಲಾ ವಿಚಾರಗಳು ತಲುಪುತ್ತಾ ಇವೆ. ಅಣ್ಣಾಮಲೈ ವಿಚಾರದಲ್ಲೂ ಪ್ಲಸ್ ಪಾಯಿಂಟ್ ಆಗಿರೋದು ಅದೇ. ಆಡಳಿತದಲ್ಲಿರೋ ಡಿಎಂಕೆ ವಿರುದ್ಧ ಒಂದೇ ಒಂದು ನ್ಯೂಸ್ ಮಾಡದೆ ಬರೀ ಹೊಗಳಿಕೆಯಲ್ಲಿ ಮುಳುಗಿದ್ದ ಮಾಧ್ಯಮಗಳನ್ನ ಬಡಿದೆಬ್ಬಿಸಿದ್ದೆ ಅಣ್ಣಾಮಲೈ. ಈಗ ಮತ್ತೊಮ್ಮೆ ಮಾಧ್ಯಮದವರಿಗೆ ಸರಿಯಾದ ಟಕ್ಕರ್ ಕೊಟ್ಟು ಅವರ ಎದುರಲ್ಲೇ ವಾಸ್ತವತೆಯನ್ನ ಬಿಚ್ಚಿಟ್ಟಿದ್ದಾರೆ ಅಣ್ಣಾಮಲೈ. ಅವರು ಹೇಳಿದ ಒಂದೊಂದು ಮಾತುಗಳನ್ನ ಕೇಳಿಸಿಕೊಂಡ ಮಾಧ್ಯಮ ಪ್ರತಿನಿಧಿಗಳು ಉತ್ತರ ನೀಡೋದಕ್ಕೆ ಸಾಧ್ಯವಾಗದೆ ಸೈಲೆಂಟ್ ಆಗಿದ್ದಾರೆ. ಇನ್ನೊಂದೆಡೆ ಸೋಲಿನ ಭೀತಿಯಲ್ಲಿರೋ ಡಿಎಂಕೆ ಈ ಬಾರಿ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳಿದ್ದ ವೃದ್ಧ ಜ್ಯೋತಿಷಿಯೊಬ್ಬನನ್ನ ಅರೆಸ್ಟ್ ಮಾಡಿಸಿದೆ. ಈ ದೃಶ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದ್ದು ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಅಣ್ಣಾಮಲೈ ಬಿಜೆಪಿ ಸೇರ್ಪಡೆ ಆಗ್ತಾ ಇದ್ದಂತೆ ತಮಿಳುನಾಡಿನ ಮಾಧ್ಯಮಗಳೆಲ್ಲ ಅವರ ಬಳಿ ಬಂದು ಮೈಕ್ ಹಿಡಿದಿದ್ವು. ಅವರ ಮನಸ್ಸಲ್ಲಿ ಇದ್ದಿದ್ದೇನೆಂದ್ರೆ ನಾವು ಕೇಳೋ ಪ್ರಶ್ನೆಗಳಿಗೆ ತಡಬಡಾಯಿಸಿ ಉತ್ತರ ಕೊಡ್ತಾರೆ, ಆವಾಗ ಟ್ರೋಲ್ ಮಾಡ್ಬೋದು ಅಂತ. ಆದ್ರೆ ಆಗಿದ್ದೇ ಬೇರೆ. ಪಕ್ಕ ರಾಜಕಾರಣಿಯಂತೆ ದಾಖಲೆಗಳ ಸಮೇತ ಹಗರಣಗಳನ್ನ ಬಯಲು ಮಾಡಿ ವಾಪಸ್ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರು. ಎಲ್ಲರೂ ದಂಗಾಗಿ ಬಿಟ್ರು. ಅಣ್ಣಾಮಲೈಗೆ ಮೈಕ್ ಹಿಡಿದ್ರೆ ಅವರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಸಾಧ್ಯವಿಲ್ಲ ಅಂತ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡಿದ್ರು. ಇದು ಯಾವ ಹಂತಕ್ಕೆ ಹೋಗಿತ್ತು ಅಂದ್ರೆ ಅಣ್ಣಾಮಲೈರನ್ನ ತಮಿಳುನಾಡು ಮಾಧ್ಯಮಗಳೆಲ್ಲವೂ ಬ್ಯಾನ್ ಮಾಡೋ ಮಟ್ಟಕ್ಕೆ ತಲುಪಿತ್ತು. ಆದ್ರೆ ಕುಗ್ಗಿ ಹೋಗಿರೋ ವಿಪಕ್ಷ ಹಾಗೂ ಅದರ ನಾಯಕರನ್ನ ನಂಬಿಕೊಂಡ್ರೆ ಚಾನಲ್ ನಡೆಸಬೇಕಲ್ವಾ, ಹೇಗಾದ್ರೂ ಮಾಡಿ ಅವರನ್ನ ಕಟ್ಟಿ ಹಾಕೋಣ ಅಂತ ಮತ್ತೆ ಅಣ್ಣಾಮಲೈ ಬಳಿ ಬಂದ್ರು. ಆದ್ರೆ ಕೇಳಿದ ಎಲ್ಲಾ ಪ್ರಶ್ನೆಗಳಿಗೂ ಅಣ್ಣಾಮಲೈ ದಾಖಲೆ ಸಮೇತ ಉತ್ತರ ನೀಡಿದ್ರೆ ಮಾಧ್ಯಮ ಪ್ರತಿನಿಧಿಗಳು ಮತ್ತೆ ಮೌನ. ಹಿಂದೊಮ್ಮೆ ಮಾತನಾಡೋದಕ್ಕೂ ಬಿಡದೆ ಏನೇನೋ ಪ್ರಶ್ನೆ ಕೇಳಿದ್ದ ಮಾಧ್ಯಮದವರಿಗೆ ಚಳಿ ಬಿಡಿಸಿದ್ದ ಅಣ್ಣಾಮಲೈ ಈಗ ಮತ್ತೊಮ್ಮೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಎಲೆಕ್ಷನ್ಗೆ ಕೆಲವೇ ದಿನಗಳು ಬಾಕಿ ಇರೋ ಹೊತ್ತಲ್ಲಿ ಮತ್ತೆ ಅಣ್ಣಾಮಲೈ ಮುಂದೆ ಬಂದ ಮೀಡಿಯಾಗಳು ಈ ಬಾರಿ ಅವರನ್ನ ಕಟ್ಟಿ ಹಾಕೋದು ಗ್ಯಾರಂಟಿ ಅನ್ನೋ ಕಾನ್ಫಿಡೆನ್ಸ್ ನಲ್ಲಿದ್ವು. ಎಲೆಕ್ಷನ್ ಬರ್ತಾ ಇದ್ದಂತೆ ಮೋದಿ ಸರ್ಕಾರ ಪೆಟ್ರೋಲ್ ಡೀಸೆಲ್ ರೇಟ್ ಕಡಿಮೆ ಮಾಡಿದ್ದು ಯಾಕೆ ಅಂತ ಮೀಡಿಯಾದವರು ಕೇಳಿದ್ರು. ಇದಕ್ಕೆ ಉತ್ತರಿಸೋ ಅಣ್ಣಾಮಲೈ ಕಳೆದ ಎರಡು ಮೂರು ವರ್ಷಗಳಲ್ಲಿ ಎಷ್ಟು ಬಾರಿ ಇಂಧನ ದರವನ್ನ ಇಳಿಸಲಾಗಿದೆ ಗೊತ್ತಿದೆಯಾ ಅಂತ ಕೇಳಿದ್ರು. ಉತ್ತರ ಬಾರದೇ ಇದ್ದಾಗ ಕಳೆದ ದೀಪಾವಳಿಗೆ ಹತ್ತು ರೂಪಾಯಿ ದರ ಇಳಿಸಲಾಗಿತ್ತು. ಅದಾದ ಕೆಲ ತಿಂಗಳಲ್ಲೇ ಮತ್ತೆ ನಾಲ್ಕು ರೂಗಳನ್ನ ಇಳಿಸಲಾಗಿತ್ತು. ಇದ್ಯಾವುದಾದ್ರೂ ಗೊತ್ತಿದೆಯಾ ಅಂತ ಕೇಳಿದ್ರು. ಹಾಗೆ ಮುಂದುವರೆದು ಡಿಎಂಕೆ ಸ್ಟಾಲಿನ್ ಅಧಿಕಾರಕ್ಕೆ ಬಂದ್ರೆ ಇಂಧನ ದರವನ್ನ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರು. ಇದರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ಯಾ ಅಂತ ಕೇಳಿದ್ರು.
ಅದು ನಮಗೆ ಗೊತ್ತಿಲ್ಲ ಅಂತ ಮಾಧ್ಯಮದವರು ಹೇಳಿದ್ದೆ ತಡ, ಮತ್ತ್ಯಾಕೆ ಇಂಥ ಪ್ರಶ್ನೆ ಕೇಳಿದ್ರಿ? ಗೊತ್ತಿಲ್ಲದೆ ಇದ್ರೆ ತಿಳಿದುಕೊಂಡು ಬರ್ಬೇಕಲ್ವಾ? ಇವತ್ತು ಎಲ್ಲರ ಕೈಯಲ್ಲೂ ಗೂಗಲ್ ಇದೆ, ಯಾವುದೇ ಮಾಹಿತಿ ಬೇಕಾದ್ರೂ ಈಸಿಯಾಗಿ ಸಿಗುತ್ತೆ. ಅಂತದ್ರಲ್ಲಿ ಏನೂ ಗೊತ್ತಿಲ್ಲದೆ ಬ್ಲೈಂಡ್ ಆಗಿ ಬರ್ತಿರಲ್ವಾ, ನೀವೇನು ಚಿಕ್ಕ ಮಕ್ಕಳ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಪತ್ರಕರ್ತರು ಮತ್ತೆ ಕೇಳಿದ ಪ್ರಶ್ನೆಯನ್ನೇ ಕೇಳೋಕೆ ಆರಂಭಿಸ್ತಾರೆ. ಇದಕ್ಕೆ ಮರು ಪ್ರಶ್ನೆ ಹಾಕೋ ಅಣ್ಣಾಮಲೈ, ಎರಡ್ ಸಾವಿರದ ಇಪ್ಪತ್ತೊಂದರ ಡಿಎಂಕೆ ಪ್ರಣಾಳಿಕೆಯಲ್ಲಿ ಡಿಎಂಕೆ ಅಧಿಕಾರಕ್ಕೆ ಬಂದ್ರೆ ಗ್ಯಾಸ್ ಸಿಲಿಂಡರ್ ಬೆಲೆ ನೂರು ರು ಇಳಿಸ್ತೀವಿ, ಪೆಟ್ರೋಲ್ ಡೀಸೆಲ್ ಬೆಲೆ ನಾಲ್ಕು ರು ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅಧಿಕಾರಕ್ಕೆ ಬಂದು ಮೂವತ್ಮೂರು ತಿಂಗಳಾದ್ರೂ ಇನ್ನೂ ಕಡಿಮೆ ಮಾಡಿಲ್ಲ. ಇದರ ಬಗ್ಗೆ ನೀವು ಪ್ರಶ್ನೆ ಮಾಡಿದ್ದೀರಾ ಅಂತ ಕೇಳ್ತಾರೆ. ಡಿಎಂಕೆ ಕಡಿಮೆ ಮಾಡ್ತೀವಿ ಅಂತ ಹೇಳಿಯೂ ಕಡಿಮೆ ಮಾಡಿಲ್ಲ. ಆದ್ರೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಇದರ ಬಗ್ಗೆ ಯಾವುದೇ ಪ್ರಚಾರ ಮಾಡದೆ ಸುಮ್ಮನೆ ರೇಟ್ ಕಡಿಮೆ ಮಾಡಿದೆ. ನಿಮಗೆ ಯಾರನ್ನ ಪ್ರಶ್ನೆ ಮಾಡಬೇಕು ಅನ್ನೋದೇ ಗೊತ್ತಿಲ್ವಲ್ಲ. ದೇಶದಲ್ಲಿ ಅಣ್ಣಾಮಲೈಗೆ ಒಂದು ನ್ಯಾಯ, ಡಿಎಂಕೆಗೆ ಒಂದು ನ್ಯಾಯ ಅನ್ನೋದು ಇಲ್ಲ. ಎಲ್ಲರಿಗೂ ಒಂದೇ ನ್ಯಾಯ ಅಂದ್ಮೇಲೆ ನೀವು ಎಲ್ಲರನ್ನೂ ಪ್ರಶ್ನೆ ಮಾಡ್ಬೇಕಲ್ವಾ? ನೀವೀ ಪ್ರಶ್ನೆಯನ್ನ ಡಿಎಂಕೆಗೆ ಕೇಳೋದನ್ನ ನಾನು ನೋಡ್ಬೇಕು, ಕೇಳ್ತೀರಾ ತಾನೇ ಅಂತ ಪ್ರಶ್ನೆ ಮಾಡಿದ್ರು. ಆದ್ರೆ ಉತ್ತರ ನೀಡೋದಕ್ಕಾಗದ ಮಾಧ್ಯಮ ಪ್ರತಿನಿಧಿಗಳು ನಕ್ಕು ಸೈಲೆಂಟ್ ಆದ್ರು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದು ಜನರಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಅಲ್ಲದೆ ಈ ವಿಡಿಯೋ ನೋಡಿದ ಬಹುತೇಕ ಜನರು ಒಂದು ಪಕ್ಷಕ್ಕಾಗಿ ಕೆಲಸ ಮಾಡ್ತಾ ಇರೋ ಪತ್ರಕರ್ತರಿಗೆ ಉಗೀತಾ ಇದ್ದಾರೆ. ಇನ್ನೊಂದು ಸಂದರ್ಭದಲ್ಲಿ ಮತ್ತೆ ಮಾಧ್ಯಮದವರೊಂದಿಗೆ ಮಾತನಾಡೋ ಅಣ್ಣಾಮಲೈ ಬಹಳ ತಾಳ್ಮೆಯಿಂದ ವಾಸ್ತವತೆಯನ್ನ ಬಿಚ್ಚಿಡ್ತಾರೆ. ಕಳೆದ ಮೂರು ವರ್ಷದಿಂದ ನಮ್ಮ ಪ್ರೆಸ್ ಮೀಟ್ ಅನ್ನ ಬಂದು ಕವರ್ ಮಾಡಿ ಅಂತ ನಾನಂತೂ ಯಾವ ಮಾಧ್ಯಮದವರನ್ನು ಕೇಳಿಲ್ಲ. ನೀವೇ ಬಂದು ಸಂದರ್ಶನಕ್ಕೆ ಕರೆದಾಗ್ಲೂ ನಾನು ಆದಷ್ಟು ಡಿಲೇ ಮಾಡ್ತಾನೆ ಬಂದಿದ್ದೇನೆ. ಯಾಕಂದ್ರೆ ನನಗೆ ನನ್ನನ್ನ ಪ್ರಮೋಟ್ ಮಾಡ್ಕೊಳ್ಳೋದಕ್ಕೆ ಯಾವ ಉತ್ಸಾಹವೂ ಇಲ್ಲ. ಮಾಧ್ಯಮದವರು ಒಂದು ವಿಷಯವನ್ನ ಅರ್ಥ ಮಾಡ್ಕೊಳ್ಬೇಕು. ಈಗ ಕಾಲ ಬದಲಾಗಿದೆ. ನೀವು ಒಂದು ಪಕ್ಷದ ಪರವಾಗಿ ಹಳೆಯ ಪಂಚಾಂಗವನ್ನ ಮತ್ತೆ ಮತ್ತೆ ಹೇಳ್ತೀವಿ ಅಂತ ಬಂದ್ರೆ ಯಾರು ಕೇಳಿಸ್ಕೊಳ್ಳೋದಿಲ್ಲ. ಜನ ಈಗ ತಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ರೆ ಮಾತ್ರ ಟಿವಿ ನೋಡ್ತಾರೆ. ನೀವು ಮಾಧ್ಯಮದವರು ಒಂದೇ ಒಂದು ಸ್ಟಿಂಗ್ ಆಪರೇಷನ್ ಮಾಡಿ ಹಗರಣಗಳನ್ನ ಬಿಚ್ಚಿಟ್ಟಿದ್ದನ್ನ ನಾನ್ ನೋಡೇ ಇಲ್ಲ. ಡಿಎಂಕೆ ಸರ್ಕಾರ ಬಂದ ಮೂವತ್ಮೂರು ತಿಂಗಳಲ್ಲಿ ಸಾಕಷ್ಟು ಹಗರಣ ಆಗಿದೆ. ಅದರಲ್ಲಿ ಹಲವು ಸ್ಕ್ಯಾಮ್ಗಳನ್ನ ನಾನೇ ಬಹಿರಂಗ ಮಾಡಿದ್ದೇನೆ. ಇಷ್ಟು ಮಾಧ್ಯಮಗಳಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಒಂದು ಚಿಕ್ಕ ಸ್ಕ್ಯಾಮ್ ಅನ್ನ ಬಯಲು ಮಾಡಿದ್ದೀರಾ? ಕಾರ್ಪೊರೇಷನ್ ಭ್ರಷ್ಟಾಚಾರವನ್ನ ಕೆದಕುತ್ತಾ ಹೋದ್ರೆ ಎಷ್ಟು ಬೇಕಾದ್ರೂ ಹಗರಣಗಳು ಸಿಗ್ತಾ ಹೋಗುತ್ತೆ. ನೀವು ಅಣ್ಣಾಮಲೈ ದಾಖಲೆ ಕೊಡ್ತಾರೆ ಅಂತ ಕಾಯ್ತಾ ಇದ್ದೀರಾ, ಆದ್ರೆ ನೀವು ಮಾತ್ರ ಒಂದೇ ಒಂದು ಚಿಕ್ಕ ಹಗರಣ ಬಯಲಿಗಿಳಿದಿಲ್ಲ ಅಂತ ದೂರಿದ್ರು. ಇನ್ನು ಮಾಧ್ಯಮಗಳು ಯಾಕೆ ಈ ರೀತಿ ಮಾಡ್ತಾ ಇರೋದು ಅನ್ನೋದನ್ನು ಕೂಡ ಅವರ ಮುಂದೆಯೇ ಬಿಚ್ಚಿಡ್ತಾರೆ ಅಣ್ಣಾಮಲೈ. ನೀವು ಯಾಕೆ ಒಂದೇ ಒಂದು ಸ್ಟಿಂಗ್ ಆಪರೇಷನ್ ಮಾಡೋದಿಲ್ಲ ಅನ್ನೋದು ನನಗೆ ಅರ್ಥ ಆಗುತ್ತೆ. ಒಂದು ವೇಳೆ ನೀವು ಧೈರ್ಯದಿಂದ ಯಾವ್ದಾದ್ರೂ ಒಂದು ಸ್ಟಿಂಗ್ ಆಪರೇಷನ್ ಮಾಡಿದ್ರೆ ಮರುದಿನವೇ ನಿಮಗೆ ಡಿಎಂಕೆ ಕಡೆಯಿಂದ ಫೋನ್ ಬರುತ್ತೆ. ನಿಮ್ಮನ್ನ ಟಾಟಾ ಸ್ಕೈಯಿಂದ ತೆಗೆದು ಹಾಕ್ತೀವಿ, ಇನ್ನೊಂದು ನೆಟ್ವರ್ಕ್ ಇಂದ ತೆಗೆದು ಹಾಕ್ತೀವಿ ಅಂತ ಬೆದರಿಕೆ ಹಾಕ್ತಾರೆ.
ಅಥವಾ ಕೇಬಲ್ ನೆಟ್ವರ್ಕ್ನಲ್ಲಿ ನಿಮ್ಮ ಚಾನೆಲ್ ಅನ್ನ ಕೊನೆಯ ಸೀಕ್ವೆನ್ಸ್ನಲ್ಲಿ ಇರಿಸ್ತಾರೆ. ಇದೆಲ್ಲದಕ್ಕೂ ಹೆದರಿ ನೀವು ಡಿಎಂಕೆ ವಿರುದ್ಧ ನ್ಯೂಸ್ ಮಾಡೋದಕ್ಕೆ ಹೆದರ್ತಾ ಇದ್ದೀರಾ. ನಾನು ಇಪ್ಪತ್ತು ವರ್ಷದಿಂದ ಮೀಡಿಯಾವನ್ನ ನೋಡ್ಕೊಂಡು ಬಂದಿದ್ದೇನೆ. ಅಲ್ಲಿ ಏನೇನ್ ನಡೆಯುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿದ್ರು. ಅಲ್ಲದೆ ತಮಿಳುನಾಡಿನಲ್ಲಿ ಮಾಧ್ಯಮ ಸ್ವಾತಂತ್ರ್ಯವನ್ನ ಸಂಪೂರ್ಣವಾಗಿ ಕಿತ್ತುಕೊಳ್ಳಲಾಗಿದೆ. ಪ್ರಮುಖ ಚಾನೆಲ್ಗಳಿಗೂ ಯಾವ್ಯಾವ ರೀತಿಯ ವಾರ್ನಿಂಗ್ ಬಂದಿದೆ ಅನ್ನೋದು ನನಗೆ ಗೊತ್ತಿದೆ ಅಂತ ತಿಳಿಸಿದ್ರು. ಈ ವಿಡಿಯೋ ಕೂಡ ವೈರಲ್ ಆಗ್ತಾ ಇದ್ದು ಜನರಿಂದ ಡಿಎಂಕೆ ವಿರುದ್ಧ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ. ಒಂದು ಕಡೆ ಮಾಧ್ಯಮದ ಸ್ವಾತಂತ್ರ್ಯ ಹರಣ ಆಗಿರೋ ಬಗ್ಗೆ ಅಣ್ಣಾಮಲೈ ಬಿಚ್ಚಿಟ್ರೆ, ಇನ್ನೊಂದು ಕಡೆ ಡಿಎಂಕೆ ಸರ್ವಾಧಿಕಾರ ಮಾಡ್ತಾ ಇದೆ ಅನ್ನೋದು ಕೂಡ ಸಾಬೀತಾಗ್ತಾ ಇದೆ. ತಮಿಳುನಾಡಿನ ಕಡಲೂರಿನಲ್ಲಿ ಗಿಣಿಶಾಸ್ತ್ರ ಹೇಳೋ ವೃದ್ಧನೊಬ್ಬ ಈ ಬಾರಿ ಡಿಎಂಕೆ ಸೋಲಲಿದೆ ಅನ್ನೋದನ್ನ ಹೇಳಿದ್ದ. ಆತ ಶಾಸ್ತ್ರ ಹೇಳಿದ್ದ ವಿಡಿಯೋ ವೈರಲ್ ಆಗಿದೆ ತಡ ನಾಲ್ಕು ಜನ ಪೊಲೀಸರು ಜೀಪ್ ಸಮೇತ ಬಂದು ಆತನನ್ನ ಎಳೆದುಕೊಂಡು ಹೋಗಿದ್ದಾರೆ. ಎಂಬತ್ತೊಂದು ವರ್ಷದ ವೃದ್ಧನನ್ನ ಬಲವಂತವಾಗಿ ಎಳೆದುಕೊಂಡು ಹೋಗ್ತಾ ಇರೋ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದು ಜನರಿಂದ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಇದೇ ಡಿಎಂಕೆ ನಾಯಕರು ಹಾಗೂ ಇಂಡಿ ಒಕ್ಕೂಟದ ನಾಯಕರು ಪ್ರಧಾನಿ ಮೋದಿಯನ್ನ ಡಿಕ್ಟೇಟರ್ ಅಂತ ಕರೀತಾರೆ. ಆದ್ರೆ ಈಗ ಅವರು ಮಾಡ್ತಾ ಇರೋ ಕೆಲಸ ಏನು? ವಾಕ್ ಸ್ವಾತಂತ್ರ್ಯವನ್ನೇ ಡಿಎಂಕೆ ಕಿತ್ತುಕೊಂಡಿದೆ ಅಂತ ಜನರು ಬೈತಾ ಇದ್ದಾರೆ. ಇನ್ನು ದಿನ ಕಳೆದಂತೆ ಅಣ್ಣಾಮಲೈ ಮೇಲೆ ಒಲವು ಜಾಸ್ತಿ ಆಗ್ತಾ ಇದೆ ಅನ್ನೋದು ಕೂಡ ಸಾಬೀತಾಗ್ತಾನೆ ಇದೆ. ತಮಿಳುನಾಡು ರಾಜಕಾರಣ ಅಂದ್ರೆ ಅಲ್ಲಿ ಎಪಿಎಸ್ ಅಂದ್ರೆ ಎಡಪಾಡಿ ಪಳನಿಸ್ವಾಮಿ, ಓಪಿಎಸ್ ಅಂದ್ರೆ ಪನ್ನೀರ್ ಸೆಲ್ವಂ, ಹಾಗೆ ಎಂಕೆಎಸ್ ಅಂದ್ರೆ ಸ್ಟಾಲಿನ್ ಅನ್ನೋದು ಸಂಪ್ರದಾಯವಾಗಿತ್ತು. ಆದ್ರೆ ಈಗ ಜನರು ನಮಗೆ ಎಂಕೆಎಸ್, ಇಪಿಎಸ್ ಬೇಡ, ಐಪಿಎಸ್ ಬೇಕು ಅಂತ ಹೇಳ್ತಿದ್ದಾರೆ. ಮಹಿಳೆಯರೆಲ್ಲರೂ ಐಪಿಎಸ್ ಓದಿರೋ ಅಣ್ಣಾಮಲೈ ನಮಗೆ ಬೇಕು ಅಂತ ಹೇಳ್ತಾ ಇರೋ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಒಟ್ನಲ್ಲಿ ದಾರಿ ತಪ್ಪಿದ್ದ ರಾಜಕೀಯ ನಾಯಕರಿಂದ ಹಿಡಿದು ದಾರಿ ತಪ್ಪಿದ್ದ ಮಾಧ್ಯಮಗಳವರೆಗೆ ಎಲ್ಲರಿಗೂ ಶಾಕ್ ಕೊಟ್ಟಿದ್ದಾರೆ ಅಣ್ಣಾಮಲೈ. ಈಗ ಜನಾದೇಶ ಏನು ಅನ್ನೋದೊಂದೇ ಬಾಕಿ ಇರೋದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.